ನಮಸ್ಕಾರ. ಒಂದೇ ಒಂದು ಪ್ರಾಚೀನ ಮಂತ್ರ ನಮ್ಮ ಪ್ರತಿಯೊಂದು ಆಸೆಯನ್ನು ಈಡೇರಿಸಬಲ್ಲದು ಅಂತ ಒಂದು ಪುಸ್ತಕ ಹೇಳಿದೆ, ಹೇಗಿರುತ್ತೆ? ಹೌದು, ಶ್ರೀರಾಮ್ ಶರ್ಮಾ ಆಚಾರ್ಯರವರ ಗಾಯತ್ರಿ ಪೂರೈಸುವ ದೈವಿಕ ಹಸು ಅನ್ನೋ ಪುಸ್ತಕ ಇದೇ ವಾದವನ್ನ ಮುಂದಿಡುತ್ತೆ. ಬನ್ನಿ, ಇಂದು ನಾವು ಅದರೊಳಗಿನ ಅಸಾಧಾರಣ ಹೇಳಿಕೆಗಳನ್ನೊಮ್ಮೆ ನೋಡೋಣ.
ಹಾಗಾದ್ರೆ ಬನ್ನಿ, ನೇರವಾಗಿ ವಿಷಯಕ್ಕೆ ಬರೋಣ. ನಿಜವಾಗ್ಲೂ ಇದು ಸಾಧ್ಯನಾ? ಒಂದೇ ಒಂದು ಮಂತ್ರ ನಮ್ಮ ಎಲ್ಲಾ ಆಸೆಗಳನ್ನ ಈಡೇರಿಸೋಕಾಗುತ್ತಾ? ಸರಿ, ಈ ವಾದಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಮೊದಲು ಬೇಸಿಕ್ಸಿಂದ ಶುರು ಮಾಡೋಣ ಅಲ್ವಾ? ಏನಿದು ಗಾಯತ್ರಿ ಮಂತ್ರ ಅಂದ್ರೆ? ಇದು ಋಗ್ವೇದದಿಂದ ಬಂದಿರೋ ಒಂದು ಪವಿತ್ರ ಮಂತ್ರ, ಸೂರ್ಯದೇವತೆಯಾದ ಸವಿತೃವಿಗೆ ಸಮರ್ಪಿಸಲಾಗಿದೆ. ಯಾಕಂದ್ರೆ ಅವನೇ ದೈವಿಕ ಜ್ಞಾನ ಮತ್ತು ಬುದ್ಧಿಶಕ್ತಿಯ ಮೂಲ ಅಂತ ನಂಬಿಕೆ.
ಈ ಪುಸ್ತಕ ಇದನ್ನ ವಿವರಿಸೋಕೆ ಒಂದು ತುಂಬಾನೇ ಪವರ್ಫುಲ್ ರೂಪಕವನ್ನ ಬಳಸುತ್ತೆ. ಅದೇ ಕಾಮಧೇನು. ಅಂದ್ರೆ ಕೇಳಿದ್ದನ್ನೆಲ್ಲ ಕೊಡುವ ಆ ಪೌರಾಣಿಕ ದೈವಿಕ ಹಸು ಇದೆಯಲ್ಲ, ಅದು. ಆ ಒಂದು ಕಲ್ಪನೆಯೇ ಈ ಪುಸ್ತಕದ ಎಲ್ಲಾ ಅದ್ಭುತ ಹೇಳಿಕೆಗಳಿಗೆ ಅಡಿಪಾಯ.
ಸರಿ, ಈ ವಿಶ್ಲೇಷಣೆಯಲ್ಲಿ ನಾವು ಏನೇನ್ ನೋಡೋಣ ಅಂದ್ರೆ, ಮೊದಲು ಪ್ರಾಚೀನರು ಏನಂತಾರೆ ಅಂತ ನೋಡೋಣ, ಆಮೇಲೆ ಆಧುನಿಕ ಚಿಂತಕರ ಅಭಿಪ್ರಾಯ, ನಂತರ ಕೆಲವು ಆಧ್ಯಾತ್ಮಿಕ ಶಕ್ತಿಯ ಕಥೆಗಳು, ಹಾಗೆ ಲೌಕಿಕ ಯಶಸ್ಸಿನ ವರದಿಗಳು ಮತ್ತು ಕೊನೆಗೆ ಈ ಪುಸ್ತಕದ ಮೂಲ ಸಂದೇಶ ಏನು ಅನ್ನೋದನ್ನ ತಿಳ್ಕೊಳ್ಳೋಣ.
ಸರಿ, ಮೊದಲು ಪ್ರಾಚೀನರ ತೀರ್ಪು ಏನಿತ್ತು ಅಂತ ನೋಡೋಣ. ಅಂದ್ರೆ ನಮ್ಮ ಹಿಂದೂ ಧರ್ಮಗ್ರಂಥಗಳು ಮತ್ತು ಮಹಾನ್ ಋಷಿಮುನಿಗಳು ಗಾಯತ್ರಿ ಮಂತ್ರವನ್ನ ಹೇಗೆ ನೋಡ್ತಿದ್ರು?
ನೋಡಿ, ಮನು ಮತ್ತು ವಿಶ್ವಾಮಿತ್ರರಂತಹ ಮಹಾನ್ ಋಷಿಗಳು ಗಾಯತ್ರಿ ಮಂತ್ರಕ್ಕೆ ಬೇರೆ ಎಲ್ಲ ಆಧ್ಯಾತ್ಮಿಕ ಅಭ್ಯಾಸಗಳಿಗಿಂತನೂ ಒಂದು ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. ಅವರ ಪ್ರಕಾರ ಗಾಯತ್ರಿ ಜ್ಞಾನ ಇಲ್ಲದೆ ವೇದಗಳನ್ನೇ ಕಲಿತರೂ ಅದೆಲ್ಲ ವ್ಯರ್ಥ ಶ್ರಮ ಅಂತಾನೇ ಲೆಕ್ಕ. ಮಹರ್ಷಿ ವ್ಯಾಸರು ಇದನ್ನ ಇನ್ನೂ ಸ್ಪಷ್ಟವಾಗಿ ಹೇಳ್ತಾರೆ ನೋಡಿ. ಹೂವುಗಳ ಸಾರ ಜೇನು, ಹಾಲಿನ ಸಾರ ತುಪ್ಪ ಎಂದ ಹಾಗೆ ಗಾಯತ್ರಿಯೇ ಎಲ್ಲ ವೇದಗಳ ಸಾರ. ಅಂದ್ರೆ ಯೋಚನೆ ಮಾಡಿ, ಇದೊಂದು ಬರೀ ಮಂತ್ರ ಅಲ್ಲ, ಬದಲಾಡಿ ಎಲ್ಲ ಜ್ಞಾನದ ಅಂತಿಮ ಸತ್ವ ಅಂತ ಪರಿಗಣಿಸಲಾಗಿತ್ತು.
ಅಷ್ಟೇ ಅಲ್ಲ, ಈ ಮಂತ್ರದ ಶಕ್ತಿಯನ್ನ ಒಂದು ರಕ್ಷಾ ಕವಚದ ತರನೂ ನೋಡ್ತಿದ್ರು. ಶಂಕರ ಋಷಿಗಳು ಹೇಳೋ ಹಾಗೆ ಯಾರಾದರೂ ತೀವ್ರ ಸಂಕಟದಲ್ಲಿ ನರಕದ ಸಮುದ್ರಕ್ಕೆ ಬೀಳ್ತಿದ್ರೆ ಗಾಯತ್ರಿಯೇ ಅವರ ಕೈ ಹಿಡಿದು ಕಾಪಾಡ್ತಂತೆ. ಎಂಥ ನಂಬಿಕೆ ನೋಡಿ.
ಸರಿ, ಇದೆಲ್ಲ ಪ್ರಾಚೀನ ನಂಬಿಕೆಗಳು. ಆದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಇವೆಲ್ಲ ಪ್ರಸ್ತುತಾನ? ಈ ಪುಸ್ತಕದ ಪ್ರಕಾರ ಖಂಡಿತ ಹೌದು. ಯಾಕಂದ್ರೆ 20ನೇ ಶತಮಾನದ ದೊಡ್ಡ ದೊಡ್ಡ ಚಿಂತಕರು ಕೂಡ ಇದರ ಶಕ್ತಿಯನ್ನ ಒಪ್ಕೊಂಡಿದ್ದಾರೆ ಅಂತ ಈ ಪುಸ್ತಕ ಹೇಳುತ್ತೆ.
ಆಶ್ಚರ್ಯ ಅಂದ್ರೆ ಗಾಂಧೀಜಿ, ಲೋಕಮಾನ್ಯ ತಿಲಕ್, ರವೀಂದ್ರನಾಥ್ ಟ್ಯಾಗೋರ್ ಇವರೆಲ್ಲ ತರ್ಕಬದ್ಧ ಚಿಂತಕರು ಅಂತಾನೆ ಹೆಸರುವಾಸಿ. ಅಂಥ ಪ್ರಮುಖ ವ್ಯಕ್ತಿಗಳು ಕೂಡ ಈ ಮಂತ್ರದ ಶಕ್ತಿಯನ್ನ ಅನುಮೋದಿಸಿದ್ದಾರೆ.
ಪ್ರತಿಯೊಬ್ಬರೂ ಅದರ ಬೇರೆ ಬೇರೆ ಪ್ರಯೋಜನಗಳನ್ನ ಗುರುತಿಸಿದ್ದಾರೆ. ಆಧ್ಯಾತ್ಮಿಕ ಪ್ರಗತಿಯಿಂದ ಹಿಡಿದು ಇಡೀ ದೇಶವನ್ನೇ ಜಾಗೃತಗೊಳಿಸುವ ಶಕ್ತಿ ಇದೆ ಅಂತ ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದರು ಇದರ ತಿರುಳನ್ನೇ ಹಿಡಿದ್ರು ಅಂತ ಇರ್ಬೋದು. ಅವರು ಗಾಯತ್ರಿಯನ್ನ ಸದ್ಬುದ್ಧಿ, ಅಂದ್ರೆ ಸರಿಯಾದ ಬುದ್ಧಿಶಕ್ತಿಯ ಮಂತ್ರ ಅಂತ ಕರೆದ್ರು. ಇದೇ ಕಾರಣಕ್ಕೆ ಇದನ್ನ ಎಲ್ಲಾ ಮಂತ್ರಗಳ ಕಿರೀಟ ಅಂತ ಅವರು ಪರಿಗಣಿಸಿದ್ರು. ಸರಿ, ಈ ಅನುಮೋದನೆಗಳೆಲ್ಲ ಒಂದು ಕಡೆ ಥಿಯರಿ ಇದ್ದ ಹಾಗೆ. ಆದರೆ ಈ ಪುಸ್ತಕ ಅದರ ಪ್ರಾಕ್ಟಿಕಲ್ ಪರಿಣಾಮಗಳ ಬಗ್ಗೆನೂ ಹೇಳುತ್ತೆ. ಈಗ ಗಾಯತ್ರಿ ಸಾಧನೆಯಿಂದ ಬಂದಿದೆ ಅಂತ ಹೇಳಲಾಗುವ ಕೆಲವು ಅಲೌಕಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಕಥೆಗಳನ್ನ ನೋಡೋಣ ಬನ್ನಿ. ಮಾಧವಾಚಾರ್ಯರ ಕಥೆಯನ್ನೇ ತಗೊಳ್ಳಿ. ಇದು ಪರಿಶ್ರಮ ಮತ್ತೆ ಶುದ್ಧೀಕರಣಕ್ಕೆ ಒಂದು ಅದ್ಭುತ ಉದಾಹರಣೆ. ಅವರು 13 ವರ್ಷ ಸಾಧನೆ ಮಾಡಿದ್ರೂ ಏನೂ ಫಲ ಸಿಗಲ್ಲ. ಹತಾಶರಾಗಿ ಬೇರೆ ಪೂಜೆ ಶುರು ಮಾಡ್ತಾರೆ. ಆಗ ಒಂದು ದೈವಿಕ ಶಕ್ತಿ ಪ್ರತ್ಯಕ್ಷವಾಗಿ ಹೇಳುತ್ತೆ, ನಿನ್ನ ಪ್ರಯತ್ನ ವ್ಯರ್ಥವಾಗಿಲ್ಲ, ನಿನ್ನ ಹಿಂದಿನ ಜನ್ಮದ ಪಾಪಗಳೆಲ್ಲ ತೊಳೆದು ಹೋಗಿವೆ ಅಂತ. ಆ ಶುದ್ಧೀಕರಣದ ನಂತರವೇ ಅವರಿಗೆ ಸಂಪೂರ್ಣ ಸಿದ್ಧಿ ಸಿಗುತ್ತೆ. ಪುಸ್ತಕದಲ್ಲಿರೋ ಬೇರೆ ಕಥೆಗಳಂತೂ ಇನ್ನೂ ಅಸಾಮಾನ್ಯವಾಗಿವೆ. 400 ವರ್ಷ ಬದುಕಿದ್ದ ಗುರುಗಳು, ತಮ್ಮ ಇರುವಿಕೆಯಿಂದಲೇ ಸಿಂಹ ಹುಲಿಗಳನ್ನ ಶಾಂತಗೊಳಿಸ್ತಿದ್ದ ಋಷಿಗಳು, ಹೀಗೆ ಗಾಯತ್ರಿ ಸಾಧಕರಿಗೆ ಅಸಾಧಾರಣ ಶಕ್ತಿಗಳು ಬಂದಿದ್ವು ಅಂತ ಈ ವರದಿಗಳು ಹೇಳ್ತವೆ. ಹಾಗಾದ್ರೆ ಈ ಶಕ್ತಿಗಳೆಲ್ಲ ಬರೀ ಆಧ್ಯಾತ್ಮಿಕ ಲೋಕಕ್ಕೆ ಸೀಮಿತಾನಾ? ಈ ಪುಸ್ತಕದ ಪ್ರಕಾರ ಖಂಡಿತ ಇಲ್ಲ. ಗಾಯತ್ರಿ ಮಂತ್ರ ನಮ್ಮ ದೈನಂದಿನ ಲೌಕಿಕ ಯಶಸ್ಸನ್ನೂ ತರಬಲ್ಲದು ಅಂತ ಹೇಳಲಾಗುತ್ತೆ. ಈ ಪುಸ್ತಕದಲ್ಲಿ ನಮ್ಮ ನಿಮ್ಮ ಹಾಗೆ ದೈನಂದಿನ ಜೀವನದ ಸವಾಲುಗಳನ್ನ ಎದುರಿಸಿದ ಸಾಮಾನ್ಯ ಜನರ ಕಥೆಗಳಿವೆ. ಪದೇ ಪದೇ ಪರೀಕ್ಷೆಯಲ್ಲಿ ಫೇಲ್ ಆಗ್ತಿದ್ದ ವಿದ್ಯಾರ್ಥಿ, ಕೆಲಸ ಇಲ್ಲದೆ ಕಷ್ಟಪಡ್ತಿದ್ದ ಯುವಕ, ಇವರೆಲ್ಲರಿಗೂ ಗಾಯತ್ರಿ ಸಾಧನೆಯಿಂದ ಅನಿರೀಕ್ಷಿತವಾಗಿ ಪರಿಹಾರ ಸಿಕ್ತು ಅಂದ ವರದಿಯಾಗಿದೆ. ಈ ಒಂದು ಕಥೆಯಂತೂ ದೈವಿಕ ಹಸ್ತಕ್ಷೇಪಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಕೊಡುತ್ತೆ. ಲಾಜಿಕ್ ಸಬ್ಜೆಕ್ಟ್ನಲ್ಲಿ ತುಂಬಾನೇ ವೀಕ್ ಇದ್ದ ಒಬ್ಬ ಸ್ಟೂಡೆಂಟ್ ಎಕ್ಸಾಮ್ ಬರೆಯುವಾಗ ಯಾವುದೋ ಒಂದು ಅದೃಶ್ಯ ಶಕ್ತಿ ತನ್ನ ಕೈ ಹಿಡಿದು ಉತ್ತರ ಬರೆಸಿದ ಹಾಗೆ ಫೀಲ್ ಮಾಡ್ತಾನೆ ಮತ್ತು ಅವನು ಅನಿರೀಕ್ಷಿತವಾಗಿ ಒಳ್ಳೆ ಮಾರ್ಕ್ಸ್ನಿಂದ ಪಾಸ್ ಆಗ್ತಾನೆ.
ಹಾಗಾದ್ರೆ ಇದೆಲ್ಲ ಹೇಗೆ ಕೆಲಸ ಮಾಡುತ್ತೆ? ಇದರ ಹಿಂದಿನ ಮೆಕ್ಯಾನಿಸಮ್ ಏನು? ಪುಸ್ತಕದ ಪ್ರಕಾರ ಇದು ಬರೀ ಕುರುಡು ಅದೃಷ್ಟ ಅಲ್ಲ. ಗಾಯತ್ರಿ ಮಂತ್ರ ನಮ್ಮೊಳಗಿನ ದೂರದೃಷ್ಟಿ, ವರ್ಚಸ್ಸು ಮತ್ತು ಅವಕಾಶಗಳನ್ನು ಗುರುತಿಸುವ ಸಾಮರ್ಥ್ಯದಂತಹ ಗುಣಗಳನ್ನು ಬೆಳೆಸುತ್ತಂತೆ. ಇದು ಸಹಜವಾಗಿಯೇ ನಮ್ಮನ್ನ ಲೌಕಿಕ ಯಶಸ್ಸಿನ ಕಡೆಗೆ ಕರ್ಕೊಂಡೋಗುತ್ತೆ.
ಸರಿ, ಈ ಎಲ್ಲ ವಾದಗಳು, ಕಥೆಗಳನ್ನೆಲ್ಲ ನೋಡಿದ್ಮೇಲೆ ಕೊನೆಗೆ ಈ ಪುಸ್ತಕದ ಮೂಲ ಸಂದೇಶವಾದರೂ ಏನು? ಪುಸ್ತಕದ ಮೂಲ ಸಂದೇಶವನ್ನ ಮೂರೇ ಮೂರು ಶಕ್ತಿಯುತ ರೂಪಕಗಳಲ್ಲಿ ಹೇಳಿಬಿಡ್ಬೋದು. ಗಾಯತ್ರಿಯೊಂದು ಕಾಮಧೇನು, ಅಂದ್ರೆ ನಮ್ಮ ಆಸೆಗಳನ್ನ ಪೂರೈಸುವ ಹಸು. ಎರಡು, ಪರಶಮಣಿ, ನಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸುವ ಸ್ಪರ್ಶಮಣಿ. ಮತ್ತು ಮೂರು, ಅಮೃತ, ಆಧ್ಯಾತ್ಮಿಕ ಮುಕ್ತಿಯನ್ನ ನೀಡೋ ಪಾನೀಯ. ಸೊ ಕೊನೆಯಲ್ಲಿ ಈ ಪುಸ್ತಕದ ತೀರ್ಮಾನ ತುಂಬಾನೇ ಸ್ಪಷ್ಟವಾಗಿದೆ. ಗಾಯತ್ರಿ ಮಂತ್ರ ಅನ್ನೋದು ಬರೀ ಆಧ್ಯಾತ್ಮಿಕ ಸಾಧನೆಗೆ ಮಾತ್ರ ಅಲ್ಲ, ಬದಲಿಗೆ ನಮ್ಮ ಲೌಕಿಕ ಯೋಗಕ್ಷೇಮಕ್ಕೂ ಇದೊಂದು ಸಾರ್ವತ್ರಿಕ ಸಾಧನ. ಇದು ಆ ಪ್ರಪಂಚ ಮತ್ತು ಈ ಪ್ರಪಂಚದ ನಡುವಿನ ಒಂದು ಸೇತುವೆ ಇದ್ದ ಹಾಗೆ.
ಈ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ.
ಈ ಎಲ್ಲಾ ಕಥೆಗಳು ನಂಬಿಕೆ, ಏಕಾಗ್ರತೆಯಿಂದ ಮಾಡೋ ಅಭ್ಯಾಸ ಮತ್ತು ವೈಯಕ್ತಿಕ ಅನುಭವ ಇವುಗಳ ನಡುವೆ ಇರೋ ಸಂಬಂಧದ ಬಗ್ಗೆ ನಮಗೆಲ್ಲ ಏನು ಸೂಚಿಸುತ್ತವೆ ಅಂತ ನಾವು ಯೋಚಿಸಬೇಕಾಗಿದೆ.